ಈ ರೀತಿಯ ಲಕ್ಷಣಗಳನ್ನು ಹೊಂದಿರುವ ಹುಡುಗಿಯರು ಲಕ್ಷ್ಮೀದೇವಿ ಸ್ವರೂಪವಾಗಿರುತ್ತಾರೆ. ಇಂತಹ ಲಕ್ಷಣಗಳನ್ನು ಹೊಂದಿರುವ ಹುಡುಗಿಯರೊಂದಿಗೆ ಮದುವೆ ಮಾಡಿಕೊಳ್ಳಲು ಎಂದಿಗೂ ತಡ ಮಾಡಬೇಡಿ. ಮೊದಲನೆಯದಾಗಿ, ಆ ಹುಡುಗಿಯರ ಹಣೆ ವಿಶಾಲವಾಗಿರುತ್ತದೆ ಮತ್ತು ದೊಡ್ಡದಾಗಿರುತ್ತದೆ. ಅಂತಹ ಹುಡುಗಿಯರು ತುಂಬ ಭಾಗ್ಯಶಾಲಿಯಾಗಿರುತ್ತಾರೆ. ಎರಡನೆಯದಾಗಿ, ಯಾವ ಹುಡುಗಿಯರ ಕೂದಲು ಉದ್ದವಾಗಿರುತ್ತದೋ, ಅರ್ಥಾತ್ ನೀಳ ಹಾಗೂ ರೇಷ್ಮೆ ಕೂದಲನ್ನು ಹೊಂದಿರುತ್ತಾರೋ ಅದು ಶುಭ ಹಾಗೂ ಸೌಂದರ್ಯದ ಪ್ರತೀಕವಾಗಿರುತ್ತದೆ. ಮೂರನೆಯದಾಗಿ, ನೀಳವಾದ ಮತ್ತು ಸುಂದರವಾದ ಕಾಲುಗಳನ್ನು ಹೊಂದಿರುವ ಹುಡುಗಿಯರ ಹೆಜ್ಜೆಗಳು ಮಾತೆ ಲಕ್ಷ್ಮೀದೇವಿಯ ಶುಭ ಸಮಾನ ಎಂದು ನಂಬಲಾಗುತ್ತದೆ. ಇವರು ಹೆಜ್ಜೆ ಇಡುವ ಕಡೆಯಲ್ಲೆಲ್ಲ ಆ ಜಾಗವು ಪವಿತ್ರವಾಗುತ್ತದೆ ಮತ್ತು ಅಲ್ಲಿ ಧನಧಾನ್ಯಗಳಿಂದ ತುಂಬಿ ತುಳುಕುತ್ತದೆ. ನಾಲ್ಕನೆಯದಾಗಿ, ಯಾವ ಹುಡುಗಿಯರು ಕಾಲಿನ ಬೆರಳುಗಳ ಜೊತೆಗೆ ಚಿಕ್ಕ ಬೆರಳನ್ನು ಹೊಂದಿರುತ್ತಾರೋ ಅವರು ಕೂಡ ತುಂಬ ಭಾಗ್ಯಶಾಲಿಯಾಗಿರುತ್ತಾರೆ. ಐದನೆಯದಾಗಿ, ಹುಡುಗಿಯರ ಉದ್ದವಾದ ಕುತ್ತಿಗೆ ಶುಭ ಸೂಚಕವಾಗಿರುತ್ತದೆ. ಅಂತಹ ಹುಡುಗಿಯರು ತಮ್ಮ ಜೀವನ ಪೂರ್ತಿ ವೈಭವೋಪೇತ ಜೀವನವನ್ನು ನಡೆಸುತ್ತಾರೆ. ಆರನೆಯದಾಗಿ, ಯಾವ ಹುಡುಗಿಯರ ಹೊಕ್ಕಳು ಆಳವಾಗಿ ಮತ್ತು ಬಲಬದಿಗೆ ತಿರುಗಿರುತ್ತದೆಯೋ ಅಂತಹ ಹುಡುಗಿಯರು ಅತಿ ಶುಭವೆಂದು ನಂಬಲಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಎಂದು ಅಂದುಕೊಳ್ಳುತ್ತೇನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಈ ಚಾನಲ್ಗೆ ಹೊಸಬರಾಗಿದ್ದರೆ ಅವಶ್ಯವಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು.